ಜಮಖಂಡಿಯ ನಗರದ ಸಿಪಿಐ ಮಲ್ಲಪ್ಪ ಮಡ್ಡಿ ನೇತೃತ್ವದಲ್ಲಿ ಬೃಹತ್ ಕಾರ್ಯಾಚರಣೆ. ಜಮಖಂಡಿ ನಗರದಲ್ಲಿ ವಾಹನ ಕಳ್ಳತನ ಮಾಡುವ ಖದೀಮರನ್ನ ಬಂಧಿಸುವಲ್ಲಿ ಯಶಸ್ವಿಯಾದ ಜಮಖಂಡಿ ಪೊಲೀಸರು. ಸಂಶಯಾಸ್ಪದವಾಗಿ ಮೂರು ಮೋಟಾರ್ ಸೈಕಲ್ಗಳ ಮೇಲೆ ಜಮಖಂಡಿ ಕಡೆಯಿಂದ ಮುಧೋಳ ಕಡೆಗೆ ಹೊರಟಿದ್ದ ಖದೀಮರನ್ನ ಹೆಡೆಮುರಿ ಕಟ್ಟಿದ ಜಮಖಂಡಿ ಪೊಲೀಸರು. 4.5 ಲಕ್ಷಕ್ಕೂ ಅಧಿಕ ಕಿಮ್ಮತ್ತಿನ ಒಂಬತ್ತು ಮೋಟಾರ್ ಸೈಕಲ್ಗಳು ಖಾಕಿ ವಶಕ್ಕೆ. ಮೂರು ಜನ ಆರೋಪಿಗಳು ಆದ ದತ್ತನಾಮದೇವ ಸಾಕೇಜ್, ಮಹಾರಾಷ್ಟ್ರ ರಾಜ್ಯ, ಹಾಲಿ ವಸ್ತಿ ಅವರಾದಿ ತಾಲೂಕು ಮೂಡಲಗಿ, ಅರುಣ ವಸಂತ ಪವಾರ್ ಜಮಖಂಡಿ, ಕಿರಣ್ ದಿಲೀಪ್ ಸಾಳುಂಕೆ ಹುನ್ನೂರು ಆರೋಪಿಗಳ ಬಂಧನ.
ನಮ್ಮ ಬಾಗಲಕೋಟೆ ಜಿಲ್ಲಾ ವರಿಷ್ಠಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀಯುತ ಅಮರನಾಥ್ ರೆಡ್ಡಿ ಸರ್, ಹಾಗೆ ನಮ್ಮ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾಗಿರ್ತಕ್ಕಂಥ, ಕಾನೂನು ಸುವ್ಯವಸ್ಥೆಯ ಅಡಿಷನಲ್ SP ಆಗಿರ್ತಕ್ಕಂಥ ಪ್ರಸನ್ನ ಕುಮಾರ್ ದೇಸಾಯಿ ಸರ್ ಹಾಗೂ ಕ್ರೈಮು ಅಡಿಷನಲ್ SP sir ಆಗಿರ್ತಕ್ಕಂಥ ಮಾತೇಶ್ ಜಿಡಿ ಸರ್ ಅವರ ಮಾರ್ಗದರ್ಶನದಲ್ಲಿ ನಮ್ಮ ಜಮಖಂಡಿಯ CPI ಆಗಿರ್ತಕ್ಕಂಥ ಮಲ್ಲಪ್ಪ ಮಡ್ಡಿ ಅವರ ನೇತೃತ್ವದಲ್ಲಿರ್ತಕ್ಕಂಥ ತಂಡ, ನಮ್ಮ ಜಮಖಂಡಿ ರೂರಲ್ PSI Gangadhar Poojary ಅವರನ್ನು ಒಳಗೊಂಡಿರ್ತಕ್ಕಂಥ ಕ್ರೈಮ್ ತಂಡ ತುಂಬ ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ನಮ್ಮ ಈ ಭಾಗದಲ್ಲಿ, ವಿಶೇಷವಾಗಿ ನಮ್ಮ ಜಮಖಂಡಿ ಸಬ್ ಡಿವಿಷನಲ್ಲಿ ಕಳವಾಗ್ತಕ್ಕಂಥ ಬೈಕ್ಗಳನ್ನು ಪತ್ತೆ ಮಾಡೋಂಥ ಕಾರ್ಯದಲ್ಲಿ ಸೀರಿಯಸ್ ಆಗಿ ತಗೊಂಡು ಆ ಕಾರ್ಯದಲ್ಲಿ ಯಶಸ್ವಿಯಾಗಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಮೂರು ಜನ ಆರೋಪಿಗಳನ್ನು ಬಂಧಿಸಿದ್ದಾರೆ. ಆ ಆರೋಪಿಗಳು ಮೂರು ಜನ, ಒಬ್ಬ ದತ್ತ ನಾಮದೇವ್ ಚವ್ಹಾಣ್ ಅಂತೇಳಿ, ಇವ್ರದ್ದು ಮೂಲತಃ ಮಹಾರಾಷ್ಟ್ರ, ಈಗ ಪ್ರೆಸೆಂಟಾಗಿ ಔರಾದಿ ಅಂತೇಳಿ ಮೂಡ್ಲಿಗೆ ಹತ್ರ ವಾಸ ಮಾಡ್ತಿದ್ದಾರೆ. ಅವ್ರ ಜೊತೆ ಅರುಣ್ ವಸಂತ್ ಪವಾರ್ ಅಂತೇಳಿ ಜಮಖಂಡಿ ಅವರು, ಕಿರಣ್ ದಿಲೀಪ್ ಸಾಳುಂಕೆ ಅಂತೇಳಿ ಹುನ್ನೂರು. ಈ ಮೂರು ಜನ ಆರೋಪಿಗಳನ್ನು ನಾವು ಬಂಧಿಸಿ ಅವರನ್ನು ವಿಚಾರಣೆ ಮಾಡಿದಾಗ ಅವರು ಬೇರೆ ಬೇರೆ ಕಡೆ ಕಳ್ಳತನ ಮಾಡಿರ್ತಕ್ಕಂಥದ್ದನ್ನು ಒಪ್ಕೊಂಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ನಾವು ಈಗಾಗಲೇ ಒಂಬತ್ತು ಬೈಕ್ಗಳನ್ನು ನಾವು ಜಪ್ತಿ ಮಾಡಿ ವಶಕ್ಕೆ ಪಡ್ಕೊಂಡಿದ್ವಿ. ಈ ಒಂಬತ್ತು ಬೈಕ್ಗಳು ವಿಶೇಷವಾಗಿ ನಮ್ಮ ಬನಹಟ್ಟಿ ಮತ್ತು ಮಹಾಲಿಂಗಪುರ, ಜಮಖಂಡಿ ಸಂಬಂಧಪಟ್ಟಂಥವೇ ಜಾಸ್ತಿ ಇದ್ದಾವೆ. ಒಂದು ಮಾತ್ರ ಯಾದವಾಡಗೆ ಸಂಬಂಧಪಟ್ಟಿರ್ತಕ್ಕಂಥದ್ದಿದೆ. ಹೀಗಾಗಿಯೇ ಈ ಒಂದು ಕಾರ್ಯದಲ್ಲಿ ಯಶಸ್ವಿಯಾಗಿರ್ತಕ್ಕಂಥ CPI Jamkhandi ವೃತ್ತ, ಹಾಗೆ PSI ಗ್ರಾಮೀಣ ಪೊಲೀಸ್ ಠಾಣೆ ಹಾಗೂ ಅವರ ಕ್ರೈಮ್ ತಂಡಕ್ಕೆ ಈಗಾಗಲೇ ನಮ್ಮ ಪೊಲೀಸ್ ಅಧೀಕ್ಷಕರು ಮತ್ತು ಇಬ್ಬರು ಅಡಿಷನಲ್ SP sir ಅವರು ಅವರಿಗೆ ಪ್ರಶಂಸೆಯನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ನಮ್ಮ ಭಾಗದಲ್ಲಿ ಇನ್ನು ಯಾವ್ಯಾವ ಈ ಥರದ ಕಳ್ಳತನ ಪ್ರಕರಣ ಆಗ್ತಿದಾವೋ ಅದನ್ನು ನಾವು ಸೀರಿಯಸ್ ತಗೊಂಡು ಮುಂದಿನ ದಿನಗಳಲ್ಲಿ ಪತ್ತೆ ಮಾಡ್ತಕ್ಕಂಥ ಕಾರ್ಯವನ್ನು ನಾವು ಮಾಡ್ತೀವಿ. Thank you.